ನಾವು ಪ್ರತಿಜ್ಞೆ ಮಾಡುತ್ತಿದ್ದಾಗ ನೀನು ಗಹಗಹಿಸಿ ನಗುತ್ತಿದ್ದೆಯಲ್ಲವೇ? ಆದರೆ ನಿನ್ನ ಕಣ್ಣು ಮುಂದೆಯೇ ನಾವು ನಮ್ಮ ಪ್ರತಿಜ್ಞೆಗಳನ್ನು ಪೂರೈಸಿಕೊಳ್ಳುತ್ತಿರುವೆವು. ಈಗ ಉಳಿದಿರುವುದು ದುರ್ಯೋಧನನೊಬ್ಬನೇ. ಅವನ ಕ್ಷಣಗಣನೆಯೂ ಆರಂಭವಾಗಿದೆ. ನಕುಲನು ನಿನ್ನ ಮಗ ಉಲೂಕನನ್ನು ಕೊಂದ ಮೇಲೆ ಈಗ ನಿನ್ನ ಸರದಿ, ಬಾ ಯುದ್ಧ ಮಾಡು ಎನ್ನಲು ಶಕುನಿಯು ನಿರ್ವಾಹವಿಲ್ಲದೆ ಯುದ್ಧ ಮಾಡಬೇಕಾಯಿತು. ಭಲ್ಲೆಯೊಂದರಿಂದ ಸಹದೇವನು ಶಕುನಿಯನ್ನು ಕೊಲ್ಲಲು ದುರ್ಯೋಧನನ ಭರವಸೆಗಳೆಲ್ಲವೂ ಕೊಲ್ಲಲ್ಪಟ್ಟವು. ಎಲ್ಲವೂ ಮುಗಿದು ದುರಂತ ನಾಟಕಕ್ಕೆ ತೆರೆ ಬಿದ್ದಿತು. ಉಳಿದಿರುವುದು ಉಪಸಂಹಾರವೊಂದೇ. ಅದನ್ನು ತಾನು ಕೊಡಲಿರುವೆನೆಂದು ದುರ್ಯೋಧನನು ಮನಸ್ಸಿನಲ್ಲಿಯೇ ಅಂದುಕೊಂಡನು. ಯುದ್ಧವು ಮುಂದುವರೆಯಿತು. ಹನ್ನೊಂದು ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ಕೇವಲ ಇನ್ನೂರು ರಥಗಳು, ಐನೂರು ಕುದುರೆಗಳು ಮತ್ತು ಮುನ್ನೂರು ಸೈನಿಕರು. ಅವರೇ ವೀರಾವೇಶದಿಂದ ಪಾಂಡವರೊಡನೆ ಹೋರಾಡಿದರು. ಕೆಲವೇ ಕ್ಷಣಗಳಲ್ಲಿ ಎಲ್ಲರೂ ನಾಶವಾದರು. ಒಬ್ಬನೇ ಒಬ್ಬ ಸೈನಿಕನೂ ಉಳಿಯದಂತೆ ಎಲ್ಲರೂ ಸತ್ತರು. ಈಗ ಉಳಿದಿರುವುದು ನಾಲ್ಕೇ ಜನ: ದುರ್ಯೋಧನ, ಕೃಪ, ಅಶ್ವತ್ಥಾಮ ಮತ್ತು ಕೃತವರ್ಮ. ಪಾಂಡವರ ಕಡೆ ಉಳಿದದ್ದು ಇನ್ನೂರು ರಥಗಳು, ಏಳ್ನೂರು ಆನೆಗಳು, ಒಂದು ಸಾವಿರ ಕುದುರೆಗಳು ಹಾಗೂ ಕೆಲವರು ಪದಾತಿಗಳು. ಏಳು ಅಕ್ಷೋಹಿಣಿ ಸೈನ್ಯಗಳಲ್ಲಿ ಉಳಿದದ್ದು ಇಷ್ಟೇ. ದುರ್ಯೋಧನನು ಕುರುಕ್ಷೇತ್ರ ರಣರಂಗವನ್ನು ನೋಡಿಯೇ ನೋಡಿದನು. ನೀನು ಕ್ಷತ್ರಿಯ ಕುಲಕೋಟಿ ನಾಶಕ್ಕೆ ಕಾರಣನಾಗುತ್ತೀಯೇ ಎಂಬ ವಿದುರನ ಮಾತು ನೆನಪಿಗೆ ಬಂದಿತು. ಅವನ ಇಂದ್ರಿಯಗಳೆಲ್ಲವೂ ಸೋತು ತಲೆ ತಿರುಗುತ್ತಿತ್ತು. ತನಗೇನಾಗುತ್ತಿದೆ ಎಂಬ ಪರಿವೇ ಅವನಿಗಿರಲಿಲ್ಲ. ವಿದುರನು ಇವೆಲ್ಲವನ್ನೂ ತನ್ನ ದಿವ್ಯದೃಷ್ಟಿಯಿಂದ ಕಂಡಿದ್ದನೆಂದು ತೋರುತ್ತದೆ ಎಂದೆನಿಸಿತು. ಒಂದು ಕುದುರೆಯ ಮೇಲೆ ಕೂತು ಸುತ್ತಾಡತೊಡಗಿದನು. ಕುದುರೆಯು ಬಾಣಗಳಿಂದ ಬಹುವಾಗಿ ನೊಂದಿತ್ತು. ಅವನ ಭಾರವನ್ನು ತಡೆಯಲಾರದೆ ಬಿದ್ದು ಸತ್ತು ಹೋಯಿತು. ಅದಕ್ಕಾಗಿ ಕಣ್ಣೀರಿಟ್ಟು ಸುಮ್ಮನೆ ನಡೆಯತೊಡಗಿದನು. ತನಗಾಗಿ ಸತ್ತ ಅಗಾಧ ಸಂಖ್ಯೆಯ ವೀರರನ್ನು ನೆನೆದು ಅವನಿಗೆ ಬಹು ದುಃಖವಾಯಿತು. ಅವನಿಗೆ ರಾಧೇಯನ ನೆನಪಾಯಿತು. ಪಾಂಡವರು ತನ್ನ ಸೋದರರೆಂದು ತಿಳಿದಾಗ ಅವನು ಅದೆಷ್ಟು ಯಾತನೆಯನ್ನು ಅನುಭವಿಸಿರಬಹುದು. ತನಗಾಗಿ ಅಷ್ಟೆಲ್ಲ ಮಾಡಿ ಸತ್ತ ರಾಧೇಯ. ಅವನಂಥವನು ಅವನೊಬ್ಬನೇ. ದುರ್ಯೋಧನನಿಗೆ ಬೆಂಕಿಯ ಮಳೆ ಮೈಮೇಲೆ ಸುರಿಯುವುದರ ಅನುಭವವಾಯಿತು.
ಈ ರಣರಂಗದಿಂದ ಎಷ್ಟು ದೂರ ಸಾಧ್ಯವೋ ಅಷ್ಟು ದೂರ ಹೋಗೋಣವೆಂದೆನಿಸಿ ನಡೆದೇ ನಡೆದನು. ಅಲ್ಲೊಂದು ತಂಪಾದ ಸರೋವರವಿದ್ದಿತು. ದಣಿದ ಕಾಲುಗಳನ್ನು ತಂಪಾದ ನೀರಿನಲ್ಲಿಟ್ಟುಕೊಂಡು ಕುಳಿತರೆ ಹೇಗೆ ಎಂದು ಯೋಚಿಸಿದನು. ಕೈಯಲ್ಲಿದ್ದ ಗದೆಯೊಂದನ್ನು ಬಿಟ್ಟು ಬೇರೇನೂ ತಂದಿರಲಿಲ್ಲ. ಮನದಲ್ಲಿ ದುಃಖ ಹೆಪ್ಪುಗಟ್ಟಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.